ನಮಸ್ಕಾರ. ನಮ್ಗೇನೇ ಕಾಯಿಲೆ ಬಂದ್ರೂ ನಾವು ಫಸ್ಟ್ ಯೋಚನೆ ಮಾಡೋದು ಮನೆ ಮದ್ದು, ಮನೆಯಲ್ಲಿ ಏನಿದೆ ಅವುಗಳಿಂದ ನಾವು ಅದನ್ನ ಗುಣಪಡಿಸ್ಕೋಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಎಸ್, ಅಫ್ಕೋರ್ಸ್ ಕೆಲವೊಂದು ಸಂದರ್ಭದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತೀವಿ. ಜೊತೆಗೆ ನಾವು ಮನೆಯಲ್ಲಿ ಏನು ಪದಾರ್ಥಗಳಿದೆ ಅಥವಾ ನಮ್ಮಲ್ಲಿ ಏನು ಚೇಂಜಸ್ ಮಾಡಿದ್ರೆ ನಮ್ಗೆ ಆರೋಗ್ಯನ ಕಾಪಾಡ್ಕೋಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಸೊ ಈಗ BP ಬಂದಾಗ್ಲೂ ತುಂಬ ಜನ ನಾವು ಹೇಳೋದನ್ನ ಕೇಳ್ತೀವಿ, ನೀನು ಬೆಳ್ಳುಳ್ಳಿ ತಿನ್ನು ಅಥವಾ ಈ ಥರ ಶುಂಠಿ ತಿನ್ನೋದ್ರಿಂದ ಕಮ್ಮಿ ಆಗತ್ತೆ. ಹೀಗೆ ಹಲವಾರು ನಮಗೆ ಟಿಪ್ಸ್ಗಳು ಈಗಂತೂ ಇವಾಗ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಇರತ್ತೆ. ನಿಮಗೆ BP ಇದೆಯಾ, ಇಂತಹ ಪದಾರ್ಥಗಳನ್ನು ಸೇವನೆ ಮಾಡಿ, ಹೀಗೆ ನಮಗೆ ಎಲ್ಲ ಕಡೆಯಲ್ಲೂ ನಮಗೆ ಇನ್ಫಾರ್ಮೇಷನ್ಸ್ಗಳು ಸಿಗ್ತಾನೆ ಇರುತ್ತೆ. ಸೊ ಈ ಇನ್ಫಾರ್ಮೇಷನ್ ಸಿಕ್ಕಿದಾಗ ನಾವು ಅದನ್ನ ಏನೋ ಒಂದು ಫಾಲೋ ಮಾಡಕ್ ಹೋಗ್ತೀವಿ. ಸೊ ಇಂತಹ ರ್ಯಾಂಡಮ್ ಆಗಿ ಬರೋಂಥದ್ದನ್ನ ನಾವು ಫಾಲೋ ಮಾಡಿದ್ರೆ ನಮಗೆ ರಿಸಲ್ಟ್ ಸಿಗತ್ತಾ? ಯಾಕೆಂತಂದ್ರೆ ನಮ್ಗೆ ತುಂಬ ಜನ ಕ್ಲೈಂಟ್ಸ್ ಬಂದಾಗ ನಾವು ಕ್ವಾನ್ಯೂಟ್ರಿಷನಲ್ಲಿ ಕೇಳ್ತಾರೆ, ನಾನು ಇದನ್ನ ತಗೋತಾ ಇದ್ದೀನಿ, ಆದ್ರೆ ಇಷ್ಟು ತಗೊಂಡ್ರು ನಾನು ಬೆಳ್ಳುಳ್ಳಿ ತುಂಬ ವರ್ಷದಿಂದ ಸೇವನೆ ಮಾಡ್ತಾ ಇದ್ದೀನಿ, ಬಟ್ ಸ್ಟಿಲ್ ನನ್ನ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದೆ, ನಂದು ಇದು BP ಕಮ್ಮಿನೇ ಆಗಿಲ್ಲ, ಬಟ್ ಎಲ್ಲೋ ನಾನು ಓದಿದ್ದೀನಿ ಇದು ನನಗೆ ಹೆಲ್ಪ್ ಮಾಡುತ್ತೆ, ಇಂಥದ್ದನ್ನ ನಾನೊಂದು ವಿಡಿಯೋ ನೋಡಿದ್ದೀನಿ, ಇದ್ರ ಮುಖಾಂತರ ಇದು ಹೆಲ್ಪ್ ಆಗತ್ತೆ ಅಂತ. ಸೊ ಖಂಡಿತವಾಗ್ಲೂ ಹೌದು, ಈ ಥರದ್ದೆಲ್ಲನೂ ನಮ್ಮ ದೇಹಕ್ಕೆ ಪೂರಕನೇ. ಈಗ ನೀವು ನಮ್ಮ ಹತ್ರ ಬಂದಾಗ್ಲೂ ನಾವು ಅದನ್ನೇ ಕೊಡೋಂಥದ್ದೇ ಇರತ್ತೆ. ನಮ್ಮ ಮನೆಯಲ್ಲಿ ಏನ್ ಸಿಗತ್ತೆ ಆ ಪದಾರ್ಥಗಳನ್ನ ಬಳಸಿ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಆದ್ರೆ ಯಾಕೆ ಇದು ಕೆಲವರಿಗೆ ವರ್ಕ್ ಆಗುತ್ತೆ, ಕೆಲವರಿಗೆ ವರ್ಕ್ ಆಗಲ್ಲ ಅಂತ ನಾವು ಗಮನಿಸ್ಬೇಕು. ನಾವು ಯಾವಾಗ್ಲೂ ಹೇಳ್ತೀವಿ, ಪ್ರತಿಯೊಂದು ಆಹಾರದಲ್ಲೂ ಅದರದ್ದೇ ಆದ ಗುಣಗಳಿರತ್ತೆ, ಪ್ಲಸ್ ಅದರದ್ದೇ ದೋಷಗಳಿರತ್ತೆ. ಸೊ ಒಂದ್ ಯಾವುದೋ ಒಂದು ಆಹಾರ ಪದಾರ್ಥ ತಗೊಂಡಾಗ ಅದು ನಮ್ಮ ಬಾಡಿ ಮೇಲೆ ರಿಯಾಕ್ಟ್ ಆಗೋದು ಬೇರೆ ಬೇರೆ ತರ ಇರತ್ತೆ. ಪ್ರತಿಯೊಂದು ಒಂಥರ ಹಲವಾರು ಫ್ಯಾಕ್ಟರ್ಸ್ಗಳ ಮೇಲೆ ಅದು ನಿಂತಿರಂಥದ್ದು. ಒಂದು, ಆ ವ್ಯಕ್ತಿಯ ಪ್ರಕೃತಿ ಮೇಲೆ ಡಿಸೈಡ್ ಆಗತ್ತೆ, ಆ ವ್ಯಕ್ತಿಗೆ ಆ ಪದಾರ್ಥ ಸೂಟ್ ಆಗತ್ತೋ ಇಲ್ವೋ ಅಂತ. ನೆಕ್ಸ್ಟ್ ಯಾವ ಸಂದರ್ಭದಲ್ಲಿ ತಗೋತೀವಿ ಅಂತ, ಅದನ್ನ ಬೆಳಿಗ್ಗೆ ತಗೋತೀವ, ಮಧ್ಯಾಹ್ನ ತಗೋತೀವ, ರಾತ್ರಿ ತಗೋತೀವ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಅಗೈನ್ ಅದನ್ನ ಡಿಸೈಡ್ ಮಾಡೋದು ನಿಮ್ಮ ಪ್ರಕೃತಿ ಮೇಲೆ. ಯಾಕೆಂತಂದ್ರೆ ನಾನು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪದಾರ್ಥ, ಫಾರ್ ಎಕ್ಸಾಂಪಲ್ ದಾಸವಾಳದ ಟೀ ಬ್ಲಡ್ ಪ್ರೆಷರ್ ಕಮ್ಮಿ ಮಾಡೋಕ್ಕೆ, BP ಕಮ್ಮಿ ಮಾಡೋಕ್ಕೆ ತುಂಬಾ ಒಳ್ಳೇದು. ಆದ್ರೆ ಅದನ್ನ ಯಾವಾಗ ತಗೋಬೇಕು, ಎಷ್ಟು ತಗೋಬೇಕು ಹೇಳೋದು ಒಬ್ಬ ಪ್ರಕೃತಿ ಮೇಲೆ, ಅಂದ್ರೆ ಒಬ್ಬ ಮನುಷ್ಯನ ಮೇಲೆ ಡಿಸೈಡ್ ಆಗಿರುತ್ತೆ. ಓವರ್ ಆಲ್ ಅವ್ನ ಬಾಡಿ ಯಾವ ಸ್ಟೇಟ್ ಅಲ್ಲಿ ಇದೆ ಅಂತ. ಈಗ ಚೆನ್ನಾಗಿ ಡೈಜೆಷನ್ ಇಲ್ಲದೆ ಇದ್ದ ಸಂದರ್ಭದಲ್ಲಿ ನಾನು ಫಸ್ಟ್ ಅದನ್ನ ಸರಿ ಮಾಡ್ಕೊಂಡು ಆಮೇಲೆ ಆಹಾರನ ಕೊಡ್ಬೇಕು. ಕೇವಲ ಒಂದು ಆಹಾರ ಸ್ವೀಕರಿಸೋದ್ರಿಂದ ನಮ್ಗೆ ಅದರಿಂದ ಬೇಕಾಗುವ ಬೆನಿಫಿಟ್ ನಮಗ್ ಖಂಡಿತವಾಗ್ಲೂ ದೊರೆಯಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ವೆಯ್ಟ್ ಲಾಸ್ ಅಂತ ಬಂದಾಗ ನೀವು ಬೇಕಾಬಿಟ್ಟಿ ತಿನ್ಕೊಂಡು ಬೆಳಗ್ಗೆ ಎದ್ದು ನಾನು ಲಿಂಬೆಹಣ್ಣು ನೀರು ಕುಡಿತೀನಿ, ನಂಗೆ ವೆಯ್ಟ್ ಲಾಸ್ ಆಗತ್ತೆ ಅಂತಂದ್ರೆ ಖಂಡಿತ ಆಗಲ್ಲ.
ಇದೆಲ್ಲ ಸಪೋರ್ಟಿಂಗ್ ಏಡ್. ಒಂದೊಳ್ಳೆ ಲೈಫ್ ಸ್ಟೈಲ್ ಇದ್ದಾಗ ಇಂತಹ ಪದಾರ್ಥಗಳನ್ನ ಒಂದು ಕನ್ಸಿಸ್ಟೆಂಟ್ ಆಗಿ ತಗೊಂಡಾಗ ನಮಗೆ ದೇಹಕ್ಕೆ ಅದೊಂದು ರಿಸಲ್ಟ್ ಕೊಡೋಂಥದ್ದು. ಕೇವಲ ನಾನು ಇಲ್ಲ ನಾನು ಬೆಳಿಗ್ಗೆ ಎದ್ಕೊಂಡು ಬರೀ ಇದು 4 ಬೆಳ್ಳುಳ್ಳಿ ತಿಂದೆ, 5 ಬೆಳ್ಳುಳ್ಳಿ ತಿಂದೆ ಅಂತ ಹೇಳ್ಬಿಟ್ಟು ತಕ್ಷಣ ನನ್ನ ಕೊಲೆಸ್ಟ್ರಾಲ್ ಇರ್ಬೋದು ಅಥವಾ BP ಕಮ್ಮಿ ಆಗ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಓವರ್ ಆಲ್ ಇಡೀ ದಿವಸ ಅದಕ್ಕೆ ಅನುಗುಣವಾಗಿ ಬ್ಲಡ್ ಪ್ರೆಷರ್ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಹೇಗೆ ನಮ್ಮ ಲೈಫ್ ಸ್ಟೈಲ್ ಇಟ್ಕೋಬೇಕು ಆ ಥರ ಇಟ್ಕೊಂಡಾಗ ಈ ಥರ ಸಣ್ಣ ಸಣ್ಣ ನಮ್ಮ ಮನೆ ಮದ್ದುಗಳು ಅಥವಾ ನಮ್ಮ ಆಹಾರದ ಮುಖಾಂತರ, ಆಹಾರದಲ್ಲಿ ಬದಲಾವಣೆಗಳು ಮಾಡೋ ಮುಖಾಂತರ ನಾವು ರಿಸಲ್ಟ್ ಅನ್ನ ನೋಡಕ್ ಸಾಧ್ಯ ಇದೆ. ತುಂಬಾ ಸಲ ನಾವು ಈಗ BP ಕಮ್ಮಿ ಮಾಡ್ಕೋಬೇಕು ಅಂತಾದಾಗ ದಾಸವಾಳ ಟೀ ಹೇಳ್ತೀವಿ, ಅಥವಾ ಇನ್ನು ಬೆಳ್ಳುಳ್ಳಿ ಅಥವಾ ಶುಂಠಿ, ಇವುಗಳೆಲ್ಲ ನಮ್ಮ ಬ್ಲಡ್ ಪ್ರೆಷರ್ ಅಥವಾ ನಮ್ಮ ಓವರ್ ಆಲ್ ಮಸಲ್ ರಿಲ್ಯಾಕ್ಸ್ ಆಗಿ ಚೆನ್ನಾಗಿ ಬ್ಲಡ್ ಫ್ಲೋ ಆಗಕ್ಕೆ ಉಪಯೋಗ, I mean ತುಂಬಾ ಸಹಾಯಕಾರಿ. ಆದ್ರೆ ಅದನ್ನು ನಾವು ಕನ್ಸ್ಯೂಮ್ ಮಾಡೋ ರೀತಿ ತಪ್ಪಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ತುಂಬಾ ಗಟ್ ಹೆಲ್ತ್ ಅಂದ್ರೆ ನಮ್ಮ ಇಂಟೆಸ್ಟೈನ್ ಅಲ್ಲಿ ಗುಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅಂತ ಇರುತ್ತೆ. ಬ್ಯಾಕ್ಟೀರಿಯಾಗಳ ಸಂಖ್ಯೆ, ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಇದ್ದಾಗ ನಾವು ಏನೇ ಒಳ್ಳೆಯ ಆಹಾರ ಕೊಟ್ರು ಅದು ದೇಹಕ್ಕೆ ಒಗ್ಗಲ್ಲ ಅಥವಾ ದೇಹ ಅದನ್ನ ಸ್ವೀಕರಿಸ್ತಿರಲ್ಲ. ಸೊ ಅದರಿಂದಾಗಿ ನಮಗೆ ರಿಸಲ್ಟ್ ಸರಿಯಾಗಿ ಸಿಗ್ತಿರಲ್ಲ. ಸೊ ನಾವು ಯಾವಾಗಲೂ ಹೇಳ್ತೀವಿ, ಯಾವುದೇ ಡಿಸೀಸ್ ಇರ್ಬೋದು ಅಥವಾ ಯಾವುದೇ ಲೈಫ್ ಸ್ಟೈಲ್ ಪ್ರಾಬ್ಲಮ್ ಇರ್ಬೋದು, ಓವರ್ ಆಲ್ ಕರೆಕ್ಷನ್ ಆಗಬೇಕು. ನಾವು ಕೇವಲ ಒಂದನ್ನ ಟಾರ್ಗೆಟ್ ಮಾಡ್ತೀವಿ ಅಂತಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಕೇವಲ ನಮ್ಗೆ ಡಾಕ್ಟರ್ ಹತ್ರ ಹೋದಾಗ ಮೆಡಿಸಿನ್ ವೈಸ್ ಮಾತ್ರ ಅವರು ಟಾರ್ಗೆಟ್, ಓಕೆ BP ಜಾಸ್ತಿ ಆಗಿದೆ, BPಗೆ ಟ್ಯಾಬ್ಲೆಟ್ ಈ ತರ ಕೊಡಕ್ ಸಾಧ್ಯ ಇದೆ. ಬಿಟ್ರೆ ನಾವು ಆಹಾರ ಅಂತ ಬಂದಾಗ ನಮ್ಮ ಓವರ್ ಆಲ್ ಬಾಡಿನ ಅರ್ಥ ಮಾಡ್ಕೋಬೇಕು. ಈಗ ನಮ್ಮ ಕರುಳೆ ಸಿಸ್ಟಮ್, ನಮ್ಮ ಡೈಜೆಷನ್ ಸಿಸ್ಟಮೇ ಸರಿ ಇಲ್ಲ ಅಂತಂದ್ಮೇಲೆ ನಾವು ಎಷ್ಟೇ ಚೆನ್ನಾಗಿರೋ ಫುಡ್ BPಗೆ ಅಂತ ಕೊಟ್ರೆ ಅದು ವರ್ಕ್ ಆಗಲ್ಲ. ಸೊ ಆ ಕಾರಣದಿಂದಾಗಿ ಒಂದು ಬಾಡಿನ ಪ್ರಕೃತಿನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ತಲೆಯಿಂದ ಕಾಲದ ತನಕ ಏನ್ ಆಗ್ತಾ ಇದೆ ಬಾಡಿಯಲ್ಲಿ, ಇಂಟರ್ನಲಿ ಏನಿದೆ, ಏನ್ ಡೆಫಿಷಿಯನ್ಸಿ ಇದೆ. ಯಾಕೆಂತಂದ್ರೆ ತುಂಬಾ ಸಲ ಡೆಫಿಷಿಯನ್ಸಿ ಇರುತ್ತೆ. ಡೆಫಿಷಿಯನ್ಸಿ ಇದ್ದಾಗ ಏನಾಗುತ್ತೆ, ನಾವು ಏನೇ ಆಹಾರ ಕೊಟ್ಟರು ಅದು ದೇಹಕ್ಕೆ ಅದು ದೇಹ ಸ್ವೀಕರಿಸಿ ಅದರಿಂದ ಏನ್ ರಿಸಲ್ಟ್ ಸಿಗ್ಬೇಕು ಅದು ಸಿಗದೆ ಹೋಗುತ್ತೆ. ಸೊ ಒಂದು ಏನಾದರೂ ಒಂದು ಪರಿಣಾಮ ಬೀರಬೇಕು ಅಂತ ಆದರೆ ಅದನ್ನು ನಾವು ಒಂದು ಪ್ಯಾಟರ್ನಲ್ಲಿ ತಗೋಬೇಕು. ಎಷ್ಟೊಂದು ಸಲ ನಮಗೆ, I mean ನನ್ನ ಕ್ಲೈಂಟ್ಸ್ ಹೇಳ್ತಾರೆ, ನಾನು ಯಾವುದೋ ಒಂದು ಪದಾರ್ಥನ ಕೊಟ್ಟಿರ್ತೀನಿ, ಫಾರ್ ಎಕ್ಸಾಂಪಲ್ ಲಿಂಬೆಹಣ್ಣು ನೀರು ಕುಡೀರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರು ಹೇಳ್ತಾರೆ, ಇಲ್ಲ ನನಗೆ ಲಿಂಬೆಹಣ್ಣು ನೀರು ಕುಡಿದ್ರೆ ನಂಗೇನೋ ಸಮಸ್ಯೆ ಆಗುತ್ತೆ, ನಂಗೆ ಇಂಥ ಸಮಸ್ಯೆ ಆಗುತ್ತೆ, ನನಗೆ ಒಂಥರ ಹೊಟ್ಟೆ ಉರಿ ಬರುತ್ತೆ, ಹೀಗೆ ಏನಾದರೂ ಒಂದು ಕಾರಣ ಕೊಡ್ತಾರೆ. ಅಥವಾ ಯಾವುದೇ ಪದಾರ್ಥಗಳನ್ನ ಕೊಟ್ಟಾಗ್ಲೂ ಒಂಥರ ಈಗ ನಟ್ಸ್ಗಳನ್ನು ತಿನ್ನಿ ಅಂತಂದಾಗ, ಅಂದರೆ ಹೆಚ್ಚಾಗಿ ಈಗ ಪಿಸ್ತಾ ಇರ್ಬೋದು ಅಥವಾ ಅಕ್ರೋಟ್ ತಿನ್ನಿ ಅಂದ್ರೆ, ಇಲ್ಲ ಇಲ್ಲ ನಂಗೆ ಬಾಡಿ ಹೀಟ್ ಆಗುತ್ತೆ, ನಾನು ಇದನ್ನು ತಿನ್ನಲ್ಲ ಅಂತ. ಹೌದು, ನಿಮಗೆ ಮೊದಲು ಆಗ್ತಿತ್ತು, ಆಗ್ತಿರಬಹುದು. ಯಾಕೆಂತಂದ್ರೆ ನಿಮ್ಮ ಬಾಡಿ, ನೀವು ಈಟಿಂಗ್ ಪ್ಯಾಟರ್ನ್, ನಿಮ್ದು ಬೆಳಗ್ಗೆಯಿಂದ ಸಂಜೆ ತನಕ ಈಟಿಂಗ್ ಪ್ಯಾಟರ್ನ್ ಬೇರೆ ಥರ ಇತ್ತು. ಆ ಈಟಿಂಗ್ ಪ್ಯಾಟರ್ನ್ ಅಲ್ಲಿ ಅಂತಹ ಪದಾರ್ಥಗಳನ್ನ ತಗೊಂಡಾಗ ಅದು ಬಾಡಿ ಹೀಟ್ ತೋರಿಸ್ತಿರ್ಬೋದು, ರಿಯಾಕ್ಷನ್ಸ್ ತೋರಿಸ್ತಿರ್ಬೋದು. ಆದ್ರೆ ನಾನ್ ಕೊಟ್ಟಿರೋ ಪ್ಯಾಟರ್ನ್ ಅಂದ್ರೆ ಒಂದು ಯಾವುದೋ ಒಂದು ನಿಗದಿತ ಪ್ಯಾಟರ್ನ್ ಅಲ್ಲಿ ಕೊಟ್ಟಾಗ, ಅಂದ್ರೆ ನಾವು ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿರ್ತೀವಿ, ಯಾವ ಫುಡ್ ಇಂದ ಏನ್ ಆಗ್ಬೇಕು. ಫಾರ್ ಎಕ್ಸಾಂಪಲ್ ಒಂದು ಈಗ ನಟ್ಸಿಂದ ಎಸ್ ಬಾಡಿ ಹೀಟ್ ಆಗೋ ಸಾಧ್ಯತೆ ಇದೆ ಕೆಲವರಿಗೆ, ಆದ್ರೆ ಅದನ್ನ ಕಾಂಪನ್ಸೇಟ್ ಮಾಡೋಕ್ಕೆ ನಾವು ಇನ್ನೆಲ್ಲೋ ಒಂದು ಕೂಲಿಂಗ್ ಫುಡ್ ಅಂದ್ರೆ ತಂಪು ಮಾಡೋಕ್ಕೆ, ದೇಹನ ತಂಪು ಮಾಡೋಕ್ಕೆ ಏನ್ ಬೇಕೋ ಆ ಫುಡ್ಡನ್ನು ಕೊಟ್ಟಿರ್ತೀವಿ. ಸೊ ಒಂದು ಪ್ಯಾಟರ್ನ್ ಅಲ್ಲಿ ಕನ್ಸ್ಯೂಮ್ ಮಾಡಿದಾಗ, ಈಗ ಬೆಳಿಗ್ಗೆ ಯಾವುದೋ ಒಂದ್ಸಲಿ ನೀವು ಹೀಟ್ ಆಗಂತ ಪದಾರ್ಥ ತಿಂದ್ರೆ ಅದ್ರ ಜೊತೆಗೆ ಅದನ್ನ ಕೂಲ್ ಆಗಕ್ಕೆ ಇನ್ನೊಂದು ಫುಡ್, ಆ ಕಾಂಬಿನೇಷನ್ ಇದೆಯಲ್ಲ, ಆ ಕಾಂಬಿನೇಷನ್ ಅಲ್ಲಿ ತಿಂದಾಗ ನಮ್ಮ ದೇಹಕ್ಕೆ ಜಾಸ್ತಿ ಉಪಯೋಗ ಇರೋಂಥದ್ದು. ತುಂಬಾ ಜನ ಗಮನಿಸಿರ್ಬೋದು, ಈ ಹಳೆ ಕಾಲದವರು ಶೇಂಗಾ ತಿಂದಾಗ ಅದ್ರ ಜೊತೆಲಿ ಬೆಲ್ಲ ಕೊಡೋ ಅಭ್ಯಾಸ ಇದೆ. ಸೊ ಇದೆಲ್ಲ ನಮ್ಮ ಹಳೆ ಕಾಲದವ್ರಿಗೆ ಒಂದು ಕಾಂಬಿನೇಷನ್ ಅಲ್ಲಿ ತಿನ್ನೋ ಪ್ಯಾಟರ್ನ್ ಇತ್ತು, ನಾವು ಅದನ್ನೆಲ್ಲ ಈಗ ಬಿಟ್ಕೊಂಡ್ಬಿಟ್ಟಿದೀವಿ. ಆ ಕಾಂಬಿನೇಷನ್ ಅಲ್ಲಿ ತಿಂದಾಗ, ಈಗ ಶೇಂಗಾ ತಿಂದಾಗ ಜಾಸ್ತಿ ಪಿತ್ತ ಆಗುತ್ತೆ, ಸೊ ಪಿತ್ತ ಕಮ್ಮಿ ಮಾಡೋಕ್ಕೆ ಬೆಲ್ಲ ತಿನ್ಬೇಕು. ಹೀಗೆ ಈ ತರ ಒಂದು ಸಣ್ಣ ಎಕ್ಸಾಂಪಲ್ ನಾನು ಕೊಟ್ಟಿರೋದು. ಈ ತರ ನಾವು ಕಾಂಬಿನೇಷನ್ ಅಲ್ಲಿ ಫುಡ್ ತಿಂದಾಗ ನಮಗೆ ಫುಡ್ಡಿಂದ ನಮಗೆ ಸಮಸ್ಯೆ ಬರಲ್ಲ. ಇನ್ನೊಂದು ನಾವೇನು ಅಂದ್ರೆ ಆ ಕ್ವಾಂಟಿಟಿ ನಾವು ಎಷ್ಟು ತಿಂತೀವಿ ಹೇಳೋದ್ರ ಮೇಲೇನೂ ನಮಗೆ ರಿಸಲ್ಟ್ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಯಾವುದೇ ಆಹಾರ ಪದಾರ್ಥಗಳು ನಮಗೆ ಜನರಲ್ ಆಗಿ, I mean ಈಗ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲೂ ಮೀಡಿಯಮಲ್ಲಿ, ಸೋಷಿಯಲ್ ಮೀಡಿಯಾಸಲ್ಲಿ ಅಥವಾ ನಿಮ್ಮ ನ್ಯೂಸ್ ಪೇಪರ್ಸ್ ಎಲ್ಲ ಕಡೆಯಲ್ಲೂ ನಮಗೆ ಇನ್ಫಾರ್ಮೇಷನ್ಸ್ಗಳು ಸಿಗ್ತಾ ಇದೆ. ಕೇವಲ ಇನ್ಫಾರ್ಮೇಷನ್ ಇದೆ ಅಂತ ಜನರಲ್ ಯಾವುದೋ ಬರ್ದಿರೋದನ್ನ ಈ ಥರ ತಗೊಳ್ಳೋದ್ರಿಂದ ನಮ್ಗೆ ಎಲ್ಲ ಸಲಿನೂ ಲಾಭಗಳು ಸಿಗಲ್ಲ, ಅಥವಾ ಕೆಲವೊಂದ್ಸಲಿ ನಮ್ಗೆ ಅದರಿಂದ ಸಮಸ್ಯೆಗಳು ಆಗಬಹುದು. ಯಾಕೆಂತಂದ್ರೆ ಅದನ್ನ ನಾವು ಬಾಡಿಗೆ ಅಡ್ಜಸ್ಟ್ ಆಗದೇನೂ ಹೋಗಬಹುದು. ಆ ಕಾರಣದಿಂದಾಗಿ ಒಂದು ಬಾಡಿನ ಅರ್ಥ ಮಾಡ್ಕೊಂಡು, ನಿಮ್ಮ ಬಾಡಿನ ಪ್ರಕೃತಿನ ಅರ್ಥ ಮಾಡ್ಕೊಂಡು, ಎಕ್ಸ್ಪರ್ಟ್ಗಳನ್ನ ಕೇಳ್ಕೊಂಡು ಆಹಾರ ಸ್ವೀಕರಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಲಾಭ ಇರೋಂಥದ್ದು. ರ್ಯಾಂಡಮ್ ಆಗಿ ಏನೋ ಒಂದು ಜನರಲ್ ಆಗಿ ಓ ಇದಿಷ್ಟು ಒಳ್ಳೇದು ಇದೆ, ಇದನ್ನ ನಾನು ಕನ್ಸ್ಯೂಮ್ ಮಾಡ್ಬೇಕು ಅಂತಂದ್ರೆ ಅದು ಹಾಗೆ ವರ್ಕ್ ಆಗಲ್ಲ. ಇವಾಗ ನನ್ನ ವಿಡಿಯೋಗಳಲ್ಲೂ ನಾನು ಹೇಳಿರ್ಬೋದು, ಈಗ ಬೆಳ್ಳುಳ್ಳಿ ಒಳ್ಳೇದು ಅಥವಾ ದಾಸವಾಳ ಟೀ ಒಳ್ಳೇದು, ಈ ತರ ಹೇಳಿದ ತಕ್ಷಣನೇ ನೀವು ಅದನ್ನ ಫಾಲೋ ಮಾಡೋದ್ರಿಂದ ಲಾಭ ಖಂಡಿತವಾಗ್ಲೂ ಫುಲ್ ಲಾಭ ಸಿಕ್ಕೇ ಸಿಗತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಸೊ ನಾವು ಯಾವಾಗ್ಲೂ ಹೇಳೋದು ಕಸ್ಟಮೈಸ್ ನ್ಯೂಟ್ರಿಷನ್. ನನ್ಗೆ ತುಂಬಾ ಸಮಸ್ಯೆ ಆಗತ್ತೆ, ಎಲ್ಲರೂ ಹೋದಾಗ ಎಲ್ಲರೂ ಕೇಳ್ತಾರೆ ನಂಗೆ ಹಿಂಗಾಗತ್ತೆ, ನಾನು ಏನ್ ಕನ್ಸ್ಯೂಮ್ ಮಾಡ್ಬೇಕು, ನಾನು ಏನ್ ತಿನ್ಬೇಕು ಅಂತ. ಆ ಥರ ವರ್ಕ್ ಆಗಲ್ಲ. ನಮ್ಮ ಕ್ವಾ ನ್ಯೂಟ್ರಿಷನಲ್ಲಿ ನಮ್ಮಲ್ಲಿ ಜನರಲ್ ಡಯಟ್ ಪ್ಲಾನ್ ಅಂತಲೇ ಇಲ್ಲ. ನಾವು ಪ್ರತಿಯೊಬ್ಬರನ್ನ ಬಾಡಿನ ಅರ್ಥ ಮಾಡ್ಕೊಂಡು ನೀವು ಬೆಳಿಗ್ಗೆ ಎದ್ದಾಗ ಇದನ್ನ ತಿನ್ಬೇಕು, ಮಧ್ಯಾಹ್ನ ಇದನ್ನ ತಿನ್ಬೇಕು, ರಾತ್ರಿ ಇದನ್ನ ತಿನ್ಬೇಕು ಅಂತ ನಾವು ಹೇಳ್ತೀವಿ. ಯಾಕೆಂತಂದ್ರೆ ನಮ್ಮಲ್ಲಿ ನಾವು ಜನರಲ್ ಅಂತ ಹೇಳೋದನ್ನ ನಾವು ಫಾಲೋ ಮಾಡೋದೇ ಇಲ್ಲ. ಈಗ ಯಾವುದೇ ಸಣ್ಣ ಕಾಯಿಲೆ ಆಗಿರ್ಬೋದು ಅಥವಾ ಸಣ್ಣ ಪ್ರಾಬ್ಲಮ್ ಇರ್ಬೋದು ದೇಹದಲ್ಲಿ, ಅದನ್ನ ಯಾಕಾಗಿದೆ ನಿಮ್ಮ ದೇಹನ ಅರ್ಥ ಮಾಡ್ಕೊಂಡು ಅದಕ್ಕೆ ಸರಿಯಾಗಿ ನಾವು ಆಹಾರ ತಿಂದಾಗ ಮಾತ್ರ ನಾವು ಚೆನ್ನಾಗಿ ಆರೋಗ್ಯನ ಆಹಾರದ ಮುಖಾಂತರ ಕಾಪಾಡ್ಕೋಬೋದು.